ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಮಡದಿ ಮಾಡುವಳು ಕಡು ಪ್ರೇಮವನು ಉಣುವುದು ಉಡುವುದು ಕೊಡು ತನಕ. ಮಡದಿ ಮಾಡುವಳು ಕಡು ಪ್ರೇಮವನು ಉಣುವುದು ಉಡುವುದು ಕೊಡು ತನಕ. ಉಣುವುದು ಉಡುವುದು ಕೊಡದಿದ್ದ ಕಾಲಕ ಕಡಿದಡಿ ಬರುವಳು ಬಾಗಿಲಕ. ಉಣುವುದು ಉಡುವುದು ಕೊಡದಿದ್ದ ಕಾಲಕ ಕಡಿದಡಿ ಬರುವಳು ಬಾಗಿಲಕ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಹೊನ್ನು ಇರುವಾಗ ಹೆಂಡತಿ ಸತ್ತರೆ ಮಣ್ಣಿಗೆ ಬಹುಮಂದಿ ಕೂಡುವರು. ಹೊನ್ನು ಇರುವಾಗ ಹೆಂಡತಿ ಸತ್ತರೆ ಮಣ್ಣಿಗೆ ಬಹುಮಂದಿ ಕೂಡುವರು. ಹೊನ್ನಿಲ್ಲ ಕಾಲಕ ತಾನೇ ಸತ್ತರೆ ಯಾರಿಲ್ಲ ಅವನ ದೈವಕ. ಹೊನ್ನಿಲ್ಲ ಕಾಲಕ ತಾನೇ ಸತ್ತರೆ ಯಾರಿಲ್ಲ ಅವನ ದೈವಕ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಊರ ರೈತರು ಹೇರಿಸಿ ಬಿಡುವರು ಕರದಲ್ಲಿ ಕಾಂಚನ ಇರು ತನಕ. ಊರ ರೈತರು ಹೇರಿಸಿ ಬಿಡುವರು ಕರದಲ್ಲಿ ಕಾಂಚನ ಇರು ತನಕ. ಕರದಲ್ಲಿ ಕಾಂಚನ ತೀರಿದ ಮೇಲೆ ನನ್ನವರೆನ್ನುವರ್ಯಾರಿಲ್ಲ. ಕರದಲ್ಲಿ ಕಾಂಚನ ತೀರಿದ ಮೇಲೆ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು.
ಮನೆಯವರೆಲ್ಲರೂ ಮಾತು ಕೇಳುವರು ಉಣು ಉಡುವುದು ತಂದು ಕೊಡು ತನಕ. ಮನೆಯವರೆಲ್ಲರೂ ಮಾತು ಕೇಳುವರು ಉಣು ಉಡುವುದು ತಂದು ಕೊಡು ತನಕ. ಉಣುವುದು ಉಡುವುದು ಕೊಡದಿದ್ದ ಕಾಲಕ ತರುವರು ನಿನಗ ಬಾಜರಕ. ಉಣುವುದು ಉಡುವುದು ಕೊಡದಿದ್ದ ಕಾಲಕ ತರುವರು ನಿನಗ ಬಾಜರಕ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು.